ಎಕ್ಸ್ಪೆಕ್ಟ್ the unexpected ಆಗೋಯ್ತು. ಎಷ್ಟೊಂದು ಜನ ಹಂಗೆ ಅನ್ಕೊಂಡೇ ಬಂದಿದ್ರು.
ಅದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. And hey guys, welcome back to my YouTube channel. So so ಇವತ್ತು ಏನು ಇಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಬೆಳಗ್ಗೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದೀವಿ, ಅದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಆ್ಯಂಡ್ ಎಲ್ಲಿರೋದು ಅಂತಂದರೆ ಒನ್ ಅವರ್ ಇಲ್ಲ ಬ್ಯಾಂಗ್ಳೂರಲ್ಲಿರೋದು ಒನ್ ಅವರ್ ಹತ್ರ. ಸೊ ಅಲ್ಲಿ ತುಂಬ ದಿನದಿಂದ ಅಂದ್ಕೊತಿದ್ದೆ ಹೋಗಬೇಕು ಅಂತ, ಬಟ್ ಇಷ್ಟು ದಿನ ಹೋಗೋಕ್ಕಾಗಿಲ್ಲ. ಸೊ ಇವಾಗ ಫೈನಲಿ ಹೋಗ್ತಾಯಿದ್ದೀನಿ. ಅಲ್ಲೋಗಿ I think almost three ಹತ್ತತ್ರ ಫೋರ್ ಮಂತ್ಸ್ ಆಯಿತು. ಸಾರಿ, ಮಂತ್ಸ್ ಅಂತ ಇದ್ದೀನಿ, years, three to four years ಆಗಿದೆ ಹತ್ತತ್ರ. ಸೊ ಅವಾಗ ಹೋಗಿರೋಳು ಇವಾಗ ಹೋಗ್ತಾಯಿದ್ದೀನಿ, ನೋಡುವ ಏನಾಗುತ್ತೆ ಅಂತ. ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಇಲ್ಲಿ ಮನೆ ಬಿಡ್ತೀವಿ. ಆ್ಯಂಡ್ ಯಾ, ಇವತ್ತು ಸಂಕ್ರಾಂತಿ ಹಬ್ಬ ಬೇರೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಬೇಕು ಜನ ರಶ್ ಜಾಸ್ತಿ ಇರ್ತಾರ ಏನು ಅಂತ. ಲಾಸ್ಟ್ ವೀಕ್ ನನ್ನ ತಮ್ಮ ಹೋಗಿದ್ದಾಗೇ ಜನ ಜಾಸ್ತಿ ಇದ್ರಂತೆ. ಇವಾಗ ನೋಡಬೇಕು ಜನ ಜಾಸ್ತಿ ಇರ್ತಾರ ಏನೋ ಅಂತ. ಆ್ಯಂಡ್ ಇವಾಗ ಹೋಗ್ತಾ ಇರೋದು ನಾನು, ನನ್ನ ತಮ್ಮ ಮತ್ತು ಅವನ ಫ್ರೆಂಡು, ಮೂರು ಜನ ಹೋಗ್ತಾಯಿದ್ದೀವಿ. ಸೊ let's see ಹೇಗಿರುತ್ತೆ ಏನೋ ಅಂತ. ಯಾ, ಮನೆ ಬಿಡೋ ಟೈಮಲ್ಲಿ ಸಿಗ್ತೀನಿ, ಓಕೆನಾ?
ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ತೋರಿಸ್ಲಾ?
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆ ನನ್ನ.
ಬಾಯ್ ಬಾಯ್. ನೋಡ್ರಿ, ಹೋಗ್ತಾರ್ರಿ. ನಾವಿಲ್ಲಿಗೆ ರೀಚ್ ಆಗೋದ್ರೊಳಗೆ ಏಯ್ಟ್ ತರ್ಟಿ ಆಗಿತ್ತು. ಆ್ಯಂಡ್ ನಾನೇನು ಅಷ್ಟೊಂದು ಜನ ಇರಲ್ಲ ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಅಂತ ಅಂದ್ಕೊಂಡು ಹೋದೆ. ಬಟ್ ಎಕ್ಸ್ಪೆಕ್ಟ್ the unexpected ಆಗೋಯ್ತು. ಸುಮಾರು ಜನ ಆಗೋಗಿದ್ರು ನಾವು ಒಳಗಡೆ ಎಂಟ್ರಿ ಕೊಡೋದ್ರೊಳಗೆ. ಆ್ಯಂಡ್ ಪಾಪ ಅಲ್ಲಿ ಎಷ್ಟು ಜನ ಮೇಂಟೆನೆನ್ಸ್ ಮಾಡೋರು ಎಷ್ಟು ಜನ ಕಿರ್ಚ್ತಿದ್ರು ಅಂದರೆ ನಿಧಾನಕ್ಕೆ ಹೋಗಿ ತಳ್ಳಾಡಬೇಡಿ ಅಂತೆಲ್ಲ. ಬಟ್ ಕೇಳಲೇ ಇಲ್ಲ. ಆ್ಯಂಡ್ ಜನನ ಕೂಡ ಕಂಟ್ರೋಲ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ಆ್ಯಂಡ್ ನಾನಿಲ್ಲಿ ನನ್ನ ತಮ್ಮ ಅದೇ ದೀಪ ಹಚ್ಚಬೇಕಿತ್ತು. ಸೊ ಅದು ಚೀಟಿ ಕೊಡ್ತಾರೆ ಅದನ್ನು ಟೋಕನ್ ರೀತಿಲಿ. ಸೊ ಅದನ್ನು ತಗೊಳ್ಳೋಣ ಅಂತ ನಿಂತಿದ್ದೆ. ಇಲ್ಲಿ ತಗೊಳ್ಳೋಕ್ಕೂ ಅಷ್ಟೇ ಸುಮಾರು ಜನ ನಿಂತಿದ್ರು. ಆ್ಯಂಡ್ ನನ್ನ ತಮ್ಮ ಮತ್ತು ಅವನ ಫ್ರೆಂಡ್ ಬಂದುಬಿಟ್ಟು ದೀಪದ ಲೈನಲ್ಲಿ ನಿಂತಿದ್ರು. ಮೀನ್ ದೀಪದ ತಟ್ಟೆ ಕೊಡ್ತಾರೆ ಅದನ್ನ ಇಸ್ಕೊಳ್ಳೋಕ್ಕೆ ಅಂತ. ಸೊ ಅದಕ್ಕೊಂದು ಬೇರೆ ಕ್ಯೂ, ಚೀಟಿ ಇಸ್ಕೊಳ್ಳೋದಕ್ಕೆ ಬೇರೆ ಕ್ಯೂ. ಸೊ ಈ ಥರ. ಆ್ಯಂಡ್ ಅವನೇನು ಕಾಯಿ ಕೊಟ್ಟಿದ್ನೋ ಅದನ್ನ ಇಟ್ಕೊ ಅಂತ ಕೊಟ್ಟಿದ್ದ. ಸೊ ಅದನ್ನು ಇಟ್ಕೊಂಡಿದ್ದೆ. ಆ್ಯಂಡ್ ಇಲ್ಲೇನೋ ಬರೆದಿದ್ರು. ಸೊ ಅದನ್ನು ಓದ್ಕೊಂಡು ಹಾಗೆ ನಿಮಗೂ ತೋರ್ಸೋಣ ಅಂತ ಇಲ್ಲಿ ವೀಡಿಯೋ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅದೇ ನನ್ನ ತಮ್ಮ ದೀಪ ಹಚ್ಚಿ ಮೂರು ಸುತ್ತು ಎಷ್ಟೋ ಸುತ್ತು ಅದನ್ನು ಸುತ್ತು ಬರೋವರೆಗೂ ನಾನು ಪೀಸ್ಫುಲ್ಲಾಗಿ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ನಿಂತಿದ್ದೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆ್ಯಂಡ್ ಇಲ್ಲಿ ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ನಡೀತಿದೆ. ಆ್ಯಂಡ್ ಮುಂಚೆ ಎಷ್ಟು ಜನ ಎಲ್ಲ ಇರಲಿಲ್ಲ ಆ್ಯಂಡ್ ಈ ರೀತಿ ಎಲ್ಲ ಇರಲಿಲ್ಲ. ಮುಂಚೆಗೂ ಇವಾಗೂ ತುಂಬ ಡಿಫ್ರೆನ್ಸ್ ಇದೆ. ನೀವೇ ನೋಡ್ತಿದ್ದೀರಾ ಆಚೆ ಕಡೆ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ. ಆ್ಯಂಡ್ ತುಂಬ ಅಂದರೆ ತುಂಬ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ ಇದು. ಸೊ ಈಗ ಮನೆಗೆ ಹೊರಡ್ತಿದ್ದೀವಿ. ಮನೆಗೆ ಹೋದ್ಮೇಲೆ ನನ್ನ ಒಪಿನಿಯನ್ನ ಶೇರ್ ಮಾಡ್ತೀನಿ.
ಎಸ್, ಸೊ ಇವಾಗ ಮನೆಗೆ ಬಂದ್ವಿ. ಆ್ಯಂಡ್ ನೋಡಿದ್ರಲ್ಲ ಎಷ್ಟು ರಶ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್. ಜಸ್ಟ್ ಹಿಂಗೆ ನಿಂತ್ಕೊಂಡ್ರೆ ಸಾಕು, ಎಲ್ಲ ಸುಮ್ಮನೆ ಅವ್ರಾಗ ಅವರೇ ತಳ್ಕೊಂಡು ಹೋಗ್ತಿದ್ರು, ಅಷ್ಟು ರಶ್ ಇದ್ದರು. ಆ್ಯಂಡ್ ಜನ ಜಾಸ್ತಿ ಬರ್ತಾನೆ ಇದ್ದರು. ಮುಂಚೆ ಈ ಥರ ಎಲ್ಲ ಇರಲಿಲ್ಲ ಗೈಸ್. ನಾನು ಅವಾಗ ಹೋಗಿದ್ದಾಗ ಅವಾಗೆಲ್ಲ ಲೈಕ್ ನಾವು ಅಂದರೆ ಮಂಡೇಸ್ ಹೋಗ್ತಿದ್ವಿ. ಸೊ ಅವಾಗ ನಾವು ಅಪ್ಪ ಜೊತೆ ಅವಾಗ ಹೋಗಿದ್ದೆ, ಆರಾಮಾಗಿ ಸುತ್ಕೊಬರೋರು. ಬಟ್ ಇವಾಗ ಆ್ಯಂಡ್ ಕಾಯಿನೂ ಅಷ್ಟೇ ಎಷ್ಟೊಂದು ಕಟ್ಟಿಕ್ಕಿದ್ದಾರೆ. ಆಮೇಲೆ ಪ್ರಸಾದದ್ದು ರೇಟ್ ಜಾಸ್ತಿ ಮಾಡವ್ರೆ. ಇರು ಮಮ್ಮಿ, ಇನ್ಫಾರ್ಮೇಷನ್ ಕೊಡೋದು ಬೇಡವಾ ಮುಂಚೆ ಹೆಂಗಿತ್ತು ಇವಾಗ ಹೆಂಗೈತೆ ಅಂತ.
ಹ್ಞೂ
ದೀಪ ಹಚ್ಬೇಕು ಗೈಸ್, ಅದನ್ನು ಅಷ್ಟೇ ಸಿಕ್ಕಾಪಟ್ಟೆ ರೇಟ್ ಮಾಡವ್ರೆ. ಇಪ್ಪತ್ತೊಂದು ದೀಪ ನನ್ನ ತಮ್ಮ ಹಚ್ಚಿದ್ದು ಇವಾಗ. ಅದಕ್ಕೆ ಎಷ್ಟು ತಗೊಂಡ್ರು ಅಂದರೆ ಮುನ್ನೂರು ರೂಪಾಯಿ ಕೊಟ್ಟೆ, ಅರವತ್ತು ರೂಪಾಯಿ ವಾಪಸ್ ಕೊಟ್ಟರು. ಅರವತ್ತ
ಮುನ್ನೂರು ರೂಪಾಯಿಯಾ ಕೊಟ್ಟಿದ್ದ?
ಹಾಂ ಮುನ್ನೂರು ರೂಪಾಯಿ ಅವ್ರ ಕೈಗೆ ಕೊಟ್ಟೆ, ಅರವತ್ತು ರೂಪಾಯಿ ನನ್ನ ಕೈಗೆ ವಾಪಸ್ ಕೊಟ್ಟರು.
ಹಾಂ,
ಅಲ್ಲಿಗೆ ಇನ್ನೂರ ನಲ್ವತ್ತು ರೂಪಾಯಿ ತೊಗೊಂಡವ್ರೆ ದೀಪ ಹಚ್ಚೋಕ್ಕೆ.
ಅದೇ ಇನ್ನೂರ ನಲ್ವತ್ತು ತಗೊಂಡವ್ರೆ ಅಷ್ಟೇ ತಗೊಂಡೋದ್ ಬಿಡು.
ಇಪ್ಪತ್ತೊಂದು ದೀಪ, ಐದು ದೀಪ ಐತೆ, ಆಮೇಲೆ ಒಂಬತ್ತು ದೀಪ. ಸೊ ಈ ಥರ ಏನೇನೋ ದೀಪಗಳಿದೆ. ಸೊ ಅದೊಂದು. ಆಮೇಲೆ ಏನೇನಕ್ಕೆ ಏನೇನು ತೊಗೊಂಡ್ರಿ ಅಷ್ಟೇ, ಅಲ್ಲಿ ಇನ್ನೇನು ತೊಗೊಂಡಿಲ್ಲ. ಹ್ಞೂ ಕಾರ್ಗೆ ಒಂದು ಕೀವನ್ಸ್ ತೊಗೊಂಬಂದ್ರಿ ರಾಯರ್ದು. ಸಿಕ್ಕಾಪಟ್ಟೆ ರೇಟು ಗೈಸ್, ಅದು ಐವತ್ತು ರೂಪಾಯಿ ಅಂತೆ. ಆಮೇಲೆ ಇನ್ನೊಂದು ನಜರ್ದಿತ್ತು, ಒಂದು ಕಡೆ ಮೂವತ್ತು ರೂಪಾಯಿ, ಇನ್ನೊಂದು ಕಡೆ ಐವತ್ತು ರೂಪಾಯಿ ಒಂದು. ಬಟ್ ಒಂದು ಕಡೆ ಮೂವತ್ತು ರೂಪಾಯಿ ಅಂದಾಗ ಏನು ಚೆನ್ನಾಗಿರಲಿಲ್ಲ, ಬಟ್ ಐವತ್ತು ರೂಪಾಯಿ ಅದಕ್ಕೆ ಕೊಡೋಷ್ಟು ವರ್ತಿರಲಿಲ್ಲ, ಸೊ ತಗೊಂಡಿಲ್ಲ. ಆ್ಯಂಡ್ ಯಾ ಇಷ್ಟೇ ಗೈಸ್ ಇದ್ರ ಬಗ್ಗೆ ಒಪಿನಿಯನ್, ನನ್ನ ಒಪಿನಿಯನ್. ಇವಾಗ ಮನೆಗೆ ಬಂದು ಅಲ್ಲಿ ಪ್ರಸಾದ ತಿನ್ನೋಣ ಅಂತ ಅಂದ್ಕೊಂಡ್ವಿ, ಬಟ್ ಕ್ಯೂ ನೋಡೋದ್ರೊಳಗೆ ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ.
ಹ್ಞೂ
ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಏನು ರೋಡ್ಗಿದ್ರು ಗೊತ್ತಾ ಕರೆಕ್ಟಾಗಿ?
ಏನೋ ಅನ್ನಕ್ಕೆ ಊಟಕ್ಕಿತ್ತ,
ಯೂ ಇನ್ನೇನು ಅನ್ಕೊಂಡೆ, ಕೇಳಿ ಡ್ರ್ಯಾಗನ್ ನಮ್ಮ ಹತ್ರ ಒಂದು ಚಿರುಗುನ್ ಕೇಳು ಹೇಳ್ತಾರೆ. ಓಹೋ
ಊಟಕ್ಕೆ ಯಾವತ್ತೂ ಇರಲ್ಲ ಅಲ್ಲಿ. ಆಗದು ಹೋದಾಗ ಹೋದಾಗ ಹಾಕ್ಕೊಂಡು ಬರ್ತಾ ಇರ್ತಾರೆ.
ಅಮ್ಮ ಅಮ್ಮ ಇಲ್ಲೋಡು, ಹಂಗೆಲ್ಲ ಅಂತ ತಿಳ್ಕೊಂಬಿಟ್ಟಯ್ಯ. ಇದು ಎಂಟ್ರೆನ್ಸು, ಅದೇ ಪಪ್ಪ ಫಸ್ಟ್ ಗಾಡಿ ನಿಲ್ಲಿಸ್ತಾ ಇದ್ನಲ್ಲ ಅಲ್ಲಿವರೆಗೂ ಕ್ಯೂ ಐತೆ ಗೊತ್ತಾ ನಿಂಕ. ಇವಾಗ ಅಲ್ಲೆಲ್ಲ ಮುಂಚೆ ಮಾಡ್ತಾ ಇದ್ರು ನೋಡು, ಊಟ ಕೊಡ್ತಾ ಇದ್ರಲ್ಲ ಅಲ್ಲೇ ಮುಂದೆನೆ, ಅಲ್ಲಿ ಕೊಡಲ್ಲ, ಇನ್ನೊಂಚೂರು ಹತ್ತು ಬೈಲೈತೆ ಅಲ್ಲಿ ಮಾಡ್ತಾವ್ರ ಇವಾಗ ಊಟಗಳು. ಓಹೋ ಏನು ಅನ್ಕೊಂಬಿಟ್ಟಿದ್ಯಾ ಅಮ್ಮ, ಇನ್ನು ಹಳೆ ಇದ್ರಲ್ಲೇ ಅವ್ರೆ ಗೈಸ್, ಮೂರು ವರ್ಷದ ಹಿಂದೆ ಅವಾಗ ಹೋಗ್ಬಿಟ್ಟು ಬಂದ್ಬಿಟ್ಟು ಇವಾಗ ಹಿಂಗೆ ಹೇಳ್ತಾವ್ರೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗೈತೆ, ಇನ್ನು ಕಟ್ತಾವ್ರೆ, ಎಷ್ಟೊಂದು ಚೆನ್ನಾಗಿ ಮಾಡ್ತಾವ್ರೆ.
ನಾವು ಹೋದಾಗ ಎಲ್ಲ ಕಟ್ತಾರೆ.
ಬಟ್ ದೇವ್ರಿಗೆ ಅಲಂಕಾರನೇ ಮಾಡಿಲ್ಲ.
ಇನ್ನೂ ಲೇಟಾಗಿ ಮಾಡೋದು, ಇಷ್ಟೊತ್ತಿಗೆ ಮಾಡ್ಬಿಡ್ತಾರ?
ಅದೊಂದು ದೇವ್ರಿಗೆ ಒಂದು ಅಲಂಕಾರ ಮಾಡಿದರೆ ಚೆನ್ನಾಗಿರುತ್ತೆ.
ಬೆಳಗ್ಗೆನೆ ಹೋದ್ರೆ ಎಲ್ಲಿ ಮಾಡಿ.
ಸಾಗರ ಸಿಕ್ಕಾಪಟ್ಟೆ ಜನ ಗೈಸ್ ಈ ಥರ್ಸ್ಡೇಸ್ ಮಾತ್ರ. ಅದರಲ್ಲೂ ಇವತ್ತು ಹಬ್ಬ ಬೇರೆ ಅಲ್ವಾ, ಎಷ್ಟೊಂದು ಜನ ಹಂಗೆ ಅಂದ್ಕೊಂಡೇ ಬಂದಿದ್ರು, ರಜಾ ಐತೆ ಅಂದ್ಬಿಟ್ಟು ಇವತ್ತು ಬಂದಿದ್ದವರು ಇದ್ದರು. ಬಟ್ ಅವರೆಲ್ಲ ಕಾಯಿ ಕಟ್ಟಿಲ್ಲ, ಜಸ್ಟ್ ನಮಸ್ಕಾರ ಹಾಕೊಂಡು ಹೋಗಿ ಬಂದಿದ್ರು ನಂತರ ಅಷ್ಟೇ. ಸೊ ಸೊ ಅಷ್ಟೇ ಗೈಸ್ ನನ್ನ ಒಪಿನಿಯನ್. ಆ್ಯಂಡ್ ಇವಾಗ ಒಂಚೂರು ಕೆಲಸ ಐತೆ. ಅಗೇನ್ ಮೀಶೋಯಿಂದ ಒಂದು ಡ್ರೆಸ್ನ ಆರ್ಡರ್ ಮಾಡಿದ್ದೀನಿ, ಅದನ್ನು ಶೂಟ್ ಮಾಡಬೇಕು. ಸೊ ಈಗ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಬಂದು ಅದರದ್ದು ಶೂಟ್ ಮಾಡ್ತೀನಿ, ಮುಗಿಯುತ್ತೆ. ಯಾ ಇಷ್ಟ ಆಗಿರುತ್ತೆ ಇವತ್ತಿನ ವೀಡಿಯೋ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my channel. See you in the next vlogs. Bye bye.